ತುಂಬಾ ದಿನಗಳ ನಂತರ ತಾವು ಕೂಡ ಬಂದಿದ್ರಿ ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜನ್ನು ಹಾಕಿದ್ರಿ ಹಿಂದೆ ನಾನು ಅವ್ರ ಯಾವತ್ತು ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗತ್ತೆ ಅನ್ನೋ ರೀತಿ ಒಂದು ಭಾವು ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿದ್ರಿ ಮನ್ಸ್ ತಡೀಲೇ ಇಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಸಿ ಹಿಮ್ ಅಂಡ್ ಕಮ್ ಅಂತ ಅನ್ಸ್ತು ಸೊ ಐ ಜಸ್ ಕೇಮ್ ಸಿ ಐ ಜಸ್ ಕೇಮ್ ಅಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ ಇಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಮೇಡಮ್ ಏನು ಹೇಳಿದ್ರು ಮೇಡಮ್ ಏನು ಮಾತಾಡೋದು ಏನು ಮಾತಾಡೋದು ಇಲ್ಲ ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯಿತು ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರೆ ಅದು ಸರ್ ಬಂದಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದರೆ ಉತ್ತಮ ಅಂತ ಸೊ ನಾವು ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಇಮ್ ಕಾಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಇಮ್ ಸ್ಪೀಕ್ ಎಸ್ ಮಾರ ಜೊತೆ ಬಾಯ್ ತ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೊ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು ದರ್ಶನ್ ಸರ್ ಅವತ್ತು ಅವತ್ತು ಒಂದು ಮಾತು ಅವ್ರ ಏನಾದರೂ ನೋ ಅಂತ ಹೇಳಿದರೆ ಪ್ರಾಬಬ್ಲಿ ಇವತ್ತು ರಚಿತಾ ರಾಮ್ ರಚಿತ ರಾಮ್ ಆಗೋಕೆ ಆಗ್ತ ಬಿಂದ್ಯಾರಾಮ್ ರಚಿತ ರಾಮ್ ಆಗೋಕ್ಕಾಗ್ತಿರಲಿಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನಾದ್ರು ಧೈರ್ಯ ಹೇಳಿದ್ರು ಮೇಡಮ್ ಏನು ಧೈರ್ಯ ಹೇಳಿದ್ರು ಅವರೇನ ನೋಡಿದಾಗ ಭಾವುಕರಾಗೆ ಏನೇನು ಮಾಡ್ತೇವೆ ಅಲ್ಲ ಅಲ್ಲ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ದರೆ ಖಂಡಿತ್ವಾಗ್ಲೂ ನನಗೆ ಏ ಇದೀನಿ